ರಾಣಿ ಚೆನ್ನಮ್ಮನ ನಾಡಿನಲ್ಲಿ ಎಂತ ಶಾಸಕ ಬಂದಿದಾರಂತ ನನಗೆ ದೊಡ್ಡ ಪ್ರಶ್ನೆ ಬಿದ್ದಿದೆ. ಹೆಂಗ್ ಹೇಳ್ತಾರೋ ನಮ್ಮ ರೈತರು ಹೇಳ್ತಾರ, ಬೆಳಿ ಬೆಳಿಲಿಲ್ಲ ಅಂದ್ರೆ ಕಸ ಬೆಳಿತೈತೆ ಅಂತ. ದೊಡ್ಡಗೋರು ಬೆಳಿಲಿಲ್ಲ ಇದೇನು ಬೆಳೀತಂತ ನನಗ್ ಪ್ರಶ್ನೆ. ಇದೇನ ನಡ್ದೈತ? ಮತ್ತ ಒಂದು ಗಾದೆ ಮಾತೈತಿ ಹಿಂದಿಯಲ್ಲಿ, ಜೈಸಾ ರಾಜ ವೈಸಾ ಪ್ರಜಾ ಅಂತ. ನಾ ಎರಡ್ ಸಾವಿರ ಎಂಟದಿಂದ ಹದಿನೆಂಟ ಎಮ್ ಎಲ್ ಎ ಇದ್ನಿ. ಎರಡ್ ಸಾವಿರ ಹನ್ನೆರಡದಲ್ಲಿ ಇವ್ರು ನೆನಪು ಮಾಡಿ ಕೊಡ್ತಾ ಇದ್ರು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗ. ನಾ ಮತ್ತೊಂದು ನೆನಪು ಮಾಡಿ ಕೊಡ್ತೇನೆ. ವಿರೋಧ ಪಕ್ಷ ನಾಯಕರು ಇದ್ದಾಗ ಸಿದ್ದರಾಮಯ್ಯ ಅವರ ShankarBidari ಅಂತ ಪೊಲೀಸ್ ಅಧಿಕಾರಿ ಶರ್ಟ್ ಜಗ್ಗಿ ಹಿಡಿದಿದ್ರು, ಜಗ್ಗಿ ಮಾತಾಡಿದ್ರು, ಶರ್ಟ್ ಹಿಡ್ದ. ಯೂನಿಫಾರ್ಮ್ದಾಗ ಇದ್ದಾಗ ಕೈ ಹಚ್ಚಬಾರ್ದಂತ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿನೂ ಕೂಡ ಇದೆ. ಆದ್ರೆ ಸಂವಿಧಾನ ಬುಕ್ ತಗೊಂಡ್ ತಿರ್ಗ್ತದ ರಾಹುಲ್ ಗಾಂಧಿ, ಖಾಲಿ ಬುಕ್, ಒಳಗಡೆ ಏನು ಇರೋದಿಲ್ಲ, ಮ್ಯಾಲೆ ಕವರ್ ಅಷ್ಟ ಸಂವಿಧಾನದ. ಮತ್ತೆ ಬುಕ್ ತಗೊಂಡ್ ತಿರುಗಿ ಪೊಲೀಸ್ ಇದು ನಮ್ಮ ಬಿದ್ರಿ ಅವ್ರದ್ದು ಉದಾಹರಣೆ ಇರ್ಬೋದು, ಮೊನ್ನೆ ಬರ್ಮಾನಿ ಸರ್ ಅವರು ಮೈ ಮೇಲೆ ಹೋಗಿಂದಿರ್ಬೋದು. ನಮ್ಮ ಬೆಳಗಾವಿ ತಹಸೀಲ್ದಾರ್ ಆಫೀಸ್ದಲ್ಲಿ ನಾ ಬರೀ ಪೊಲೀಸ್ ಆಫೀಸರ್ ಖುಷಿ ಪಡ್ಲಿಕ್ಕೆ ಹೇಳ್ತಾ ಇಲ್ಲ, ತಹಸೀಲ್ದಾರ್ ಆಫೀಸ್ದಲ್ಲಿ ಒಬ್ಬ ಒಬ್ಬ ಹುಡುಗ ಆತ್ಮಹತ್ಯೆ ಮಾಡ್ಕೊತಾನ. ಇಲ್ಲಿ ಇರುವಂತ Congress ನಾಯಕರಿಗೆ ತೊಂದರೆ ಅನುಭವಿಸಿ ಆತ್ಮಹತ್ಯೆ ಮಾಡ್ಕೊತಾನ. ವಾಲ್ಮೀಕಿ ಹಣ ಹಗರಣದಲ್ಲಿ ಅಲ್ಲಿ ಒಬ್ಬ ಮಂಜುನಾಥ್ ಸ್ವಾಮಿ ಅಂತ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊತಾನ. ಅಂದ್ರ ಅಧಿಕಾರಿಗಳಿಗೆ ತೊಂದರೆ ಕೊಡುವಂತ ಸರ್ಕಾರ Congress. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಪಮಾನ ಮಾಡುವಂತ ಸರ್ಕಾರ Congress. ಮತ್ತ ಈಗ ಈಗ ಮತ್ತೊಂದು ಇಲ್ಲಿ ಮಾತಾಡೋದಕ್ಕೆ ಹೇಳ್ದಲ್ಲ, Congress ಕಾರ್ಯಕರ್ತರ ಶೆರೆ ಮಾರಕದಾರು ಓಸಿ ತಗೋತಾ ಇದಾರಂತ. ನೋಡ್ರಪ್ಪ, ಡಾಕ್ ಡಾಕ್ಟರ್ ಮಗ ಡಾಕ್ಟರ, ಬಡಿಗ್ಯಾನ ಮಗ ಬಗಡಿಗ, ಇಂಜಿನಿಯರ್ ಮಗ ಇಂಜಿನಿಯರ, ಮತ್ ಇಸ್ಪೀಟ್ ಆಡೋರ್ ಮಕ್ಕಳೆಲ್ಲ ಇಸ್ಪೀಟ್ ಆಡವ್ರ, ಓಸಿ ಬರೋದು ಅವ್ರದ್ದು ಮಣ್ತಾನಿಂದ ಎಪ್ಪತ್ತು ವರ್ಷದ ಇತಿಹಾಸ ರೀ. ನೀವು ಈಗ ಬಿಜೆಪಿ ಅವರ ರಾಮ ಮಂದಿರ್ ಕಟ್ಟವ್ರು, ನೀವ್ ಎಷ್ಟು ಹುಚ್ಚರ? ಆ ರಾಮ ಮಂದಿರ್ ಕಟ್ಟಾಕದೇರಿ, ಭಯೋತ್ಪಾದಕರಿಗೆ ಮನ್ಯಾಗ ಹೋಗಿ ಹೊಡ್ಯಾಕದೇರಿ. ಇಂಥದ್ದೇನ್ ನಮ್ಮ Congress ಅವ್ರಿಗೆ ಆಗೋದಿಲ್ಲಪ್ಪ. ನೀವ್ ಇಂಥದ್ದೇನಾರು ಹೇಳಕತ್ರ ನಮ್ಮ ಕೈಲಿ ಆಗೋದಿಲ್ಲ. ನಾವು ನಮ್ಮ ಜನರಿಗೆ ಮಕ್ಕಳು ಅಂತ ಭಯವ್ರ, ಮತ್ತೆ ಏನು ಮಾತಾಡ್ದು ಅಂತ ಕೇಳವ್ರ. ಅಂದ್ರ ಮನ್ಯಾಗ ಏನೇನ್ ಮಾಡೋದೆಲ್ಲ ಮಾಡೋದ, ಮತ್ತು ಹೊರಗೆ ಬಂದ ಮರಾಠಿಯಲ್ಲಿ ಒಂದ್ ಗಾದಿ ಮಾತಿದೆ, ಮೀನವತ್ತಿ ಅತ್ಲಿ ಕಾಡಿಗೆ ಕಡಿಗಾಲ ಹಾಕ್ಲಿ ಅಂತ. ದಿವಸ ಎಲ್ಲ ನಾ ಇಲ್ಲಿ ಪ್ರಾರಂಭದಲ್ಲಿ ಇಲ್ಲಿ ಒಬ್ಬ ನಮ್ಮ ಲಕ್ಷ್ಮಿ ಅಕ್ಕ ಇನಾಮದಾರ್ ಇದಾಳ, ಅವ್ರ ಮಾತು ಕೇಳಿ ನನಗ್ ಬ್ಯಾರೇನ ಏನಾರ ನೆನಪತ್ತು. ಇಲ್ಲಿ ಏನು ಬಂಗಾರ ಅಲ್ಲಿ ಕಬ್ಬನ ಇದೇನಾ ಅಂತ, ಏನು ಹೆಸರದಲ್ಲಿ ಏನ್ ಇಟ್ಟೈತಿ ಅಂತ ಮಾ ಹೇಳ್ಯಾರು. ಆದ್ರೆ ಇಲ್ಲಿ ಹೆಸರು ಇರೋದ ಬಂಗಾರ, ಅಲ್ಲಿ ಕಬ್ಬನ. ಆ ಕಬ್ಬನ ಒಳಗ ಇದೆಲ್ಲ ನಂದು ತ್ರಾಸ್ ನಿಮಗ್ ಗೊತ್ತಿಲ್ಲ, ದೊಡ್ಡಗೌಡರಿಗೆ ಅನುಭವ ಅಷ್ಟು ಇಲ್ಲ. ಈಗ ಎಲ್ಲಿ ಬರೀ ಒಂದು ಮಕ್ಕಳಂತ ಶಬ್ದ ಉಪಯೋಗ ಮಾಡ್ಯಾನು, ಆದ್ರೂ ಅವ್ರಿಗೂ ಪಾಠ ಕಲಿಸುವಂತ ಗುರಿ ಇಟ್ಕೊಂಡಿದ್ರಿ. ಇದು ನಿಮ್ಗೆಲ್ಲರಿಗೂ ಸಲಾಮ್ ಮಾಡ್ತೇನೆ. ಯಾಕಂದ್ರ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.